ಸದಾ ಅಲೆಮಾರಿಯಾಗಿ ಜಂಗಮ ಸ್ವರೂಪಿಯಾಗಿ ಇಡೀ ದೇಶವನ್ನೇ ಸುತ್ತಕೊಂಡು ರಂಗಭೂಮಿಯನ್ನು ಕಟ್ತಾ ಬರ್ತಿರ್ತಕ್ಕಂಥವ್ರು. ಹಾಗಾಗಿ ಆ ಕೃತಿಯ ಹೂರಣವನ್ನು ಕುರಿತು ಮಾತನಾಡಿದ್ದಾರೆ. ನಿಜವಾಗ್ಲೂ ಕೂಡ ಇಂತಹ ಕೃತಿ ರಚನೆ ಮಾಡೋದಕ್ಕೆ ಪ್ರಸನ್ನ ಅಂತವ್ರಿಗೆ ಮಾತ್ರನೇ ಸಾಧ್ಯ. ಯಾಕೆ ಅಂದರೆ ಪ್ರಸನ್ನ ಕೇವಲ ಒಂದು ಸ್ಥಾವರವಾಗಿ ನಿಂತ್ಕೊಂಡು ಎಲ್ಲೋ ಒಂದು ಸಂಸ್ಥೆನಲ್ಲೋ ಒಂದು ಇರೋಗಡೆ ಒಬ್ಬ ನಾಟಕಗಳನ್ನು ಬರ್ಕೊಂಡು ನಾಟಕ ನಿರ್ದೇಶನ ಮಾಡ್ಕೊಂಡಿರೋರಲ್ಲ. ಸದಾ ಅಲೆಮಾರಿಯಾಗಿ ಜಂಗಮ ಸ್ವರೂಪಿಯಾಗಿ ಇಡೀ ದೇಶವನ್ನೇ ಸುತ್ತಕೊಂಡು ರಂಗಭೂಮಿಯನ್ನು ಕಟ್ತಾ ಬರ್ತಿರ್ತಕ್ಕಂಥವ್ರು. ಹಾಗಾಗಿ ಬಹು ಮುಖ ಪ್ರತಿಭೆಗಳಿರ್ತಕ್ಕಂಥ ಬಹಳಷ್ಟು ಜನರನ್ನು ಆ್ಯಕ್ಟ್ರುಗಳಾಗಿರಬಹುದು ಅಥವಾ ಥಿಯೇಟರ್ನ ನೋಡಿರ್ತಕ್ಕಂಥವ್ರು. ಮತ್ತು ಕೇವಲ ಅವರು ರಂಗಭೂಮಿಯನ್ನು ಅಷ್ಟೇ ಗಮನದಲ್ಲಿಟ್ಕೊಂಡು ಯಾವತ್ತೂ ಕೆಲಸ ಮಾಡಿದವರಲ್ಲ. ಸಾಮಾಜಿಕ ಸ್ವಾಸ್ಥ್ಯವನ್ನು ಕಾಪಾಡ್ಕೊಂತ ಎಲ್ಲ ಮಾಧ್ಯಮಗಳ ಜೊತೆ ಮತ್ತು ಎಲ್ಲ ವ್ಯಕ್ತಿಗಳ ಜೊತೆ ಕೆಲಸ ಮಾಡಿದಂಥವ್ರು ಪ್ರಸನ್ನ ಅವರು. ಹಾಗಾಗಿ ನಿಜವಾಗ್ಲೂ ಅವರು ಹೇಳ್ತಿದ್ದಾಗ ನನಗೆ ಭಾಳ ಒಂಥರದಲ್ಲಿ ನಾನು ವಿಚಿತ್ರ ನೋಡಿ, ನಾನು ಒಂದು ಹದಿನೈದು ದಿವಸದ ಮೊದಲು ನಾಟ್ಯಶಾಸ್ತ್ರದ ಪುಸ್ತಕ ನಮ್ಮಲ್ಲಿ ಪಬ್ಲಿಷ್ ಆಗಿತ್ತು. ಅದನ್ನು ಮುಟ್ಟಕ್ಕೂ ಹೋಗಿರಲಿಲ್ಲ. ಯಾಕಂದರೆ ಆ ಪುಸ್ತಕದ ಕವರ್ ಪೇಜ್ ನೋಡೇ ಓ ಇದು ನಮಗಲ್ಲ ಅಂದ್ಕೊಂಡು ಸುಮ್ಮನಿದ್ದೆ. ನಾನು ಹದಿನೈದು ದಿವಸದ ಮೊದಲು ಆ ಪುಸ್ತಕ ತಗೊಂಡು ಓದಕ್ಕೆ ಹೋದಾಗ ಅದರೊಳಗಡೆ ಶಾಸ್ತ್ರದ ಪ್ರಾರಂಭ ಆದಾಗ ಓದಕ್ಕೆ ಶುರು ಮಾಡಿದಾಗ್ಲೇ ಭಾಳ ಕಷ್ಟ ಆದ. ನಾನು ನಿಜವಾಗ್ಲೂ ಹೇಳಬೇಕು, ನನಗೇನು ಅರ್ಥನೇ ಆಗಲಿಲ್ಲ. ಆದರೆ ಪ್ರಸನ್ನ ಅವರು ಇವತ್ತು ಮಾತನಾಡಿದ ಮೇಲೆ ನನಗೆ ಆ ವಿಚಾರಗಳು ಹೌದು ಸತ್ಯ ಅನ್ನೋ ಥರದಲ್ಲಿ ಕೆಲವು ವಿಚಾರಗಳು ಏನು ಜ್ಞಾಪಕ ಆಯಿತು ಅವು ಗಮ ಗಮನಿಸ್ಕೊಂಡಾಗ ಭರತನ ನಾಟ್ಯಶಾಸ್ತ್ರದ ವಿಚಾರಗಳು ಕೆಲವು ಇದಕ್ಕೂ ತಾಳೆಯಾಗಿ ಸತ್ಯ ಅನ್ನಿಸ್ತು. ಮತ್ತು ನಮಗೆ ಈಗ ಅದನ್ನು ಮುಂದೆ ಓದಬೇಕು, ಅದ್ರ ಮೂಲಕ ಕೂಡ ತಿಳ್ಕೊ ಅಂದರೆ ಈ ಪುಸ್ತಕದ ಮೂಲಕ ನನಗೆ ಆ ಪುಸ್ತಕವನ್ನು ಓದುವಂತಹ ಆಸಕ್ತಿ ಇವಾಗ ಬರ್ತಾ ಇದೆ. ಅಂದರೆ ನಮಗೆ ಅಭಿನಯ ಆಗಲಿ ಅವೆಲ್ಲವೂ ನಾವೇನು ಅಂದ್ಕೊಂಡಿದ್ದೀವಿ ಅಂದರೆ ಕೆಲವರೆಲ್ಲ ನಮ್ಗೆ ಹುಟ್ಟಾಗಲೇ ಅಭಿನಯ ಬಂದ್ಬಿಡುತ್ತೆ, ಅದು ಅಭಿಜಾತ ಕಲೆ ಅವೆಲ್ಲ ಹೇಳ್ತಾರೆ. ಅದು ಎಷ್ಟು ಸತ್ಯನೋ ಎಷ್ಟು ಸುಳ್ಳೋ ಅದು ಬೇರೆ ಪ್ರಶ್ನೆ. ಆದರೆ ಮನುಷ್ಯನ ಅನುಭವನೇ ಅತ್ಯಂತ ಮುಖ್ಯ. ಕ್ರಿಯೆ ಅನ್ನೋದು ಹೇಳಿದ್ರಲ್ಲ, ಆ ಕ್ರಿಯೆಗೆ, ಆ ಆ್ಯಕ್ಷನ್ಗೆ ಬೇಕಾದಂತಹ ಎಲ್ಲ ಪೂರಕವಾದಂಥ ವಸ್ತುಗಳನ್ನ ಗ್ರಹಿಸುವ ಶಕ್ತಿಯನ್ನು ಯಾರು ಹೊಂದಿರ್ತಾರೋ ನಿಜವಾಗ್ಲೂ ಕೂಡ ಅವನ ಆ್ಯಕ್ಟ್ರ್ ಆಗಕ್ಕೆ ಸಾಧ್ಯ. ಅಂದರೆ ಅವ್ರು ಹೇಳಿದಾಗೆ ಪಂಚೇಂದ್ರಿಯಗಳನ್ನು ತಾನು ಬಳಸೋಕ್ಕೆ ಸಾಧ್ಯ ಇರ್ತಕ್ಕಂಥವನು ಮಾತ್ರ ಮಾಡ್ಲಿಕ್ಕೆ ಸಾಧ್ಯ ಅಂತ ನಾನು ಅಂದ್ಕೊಂಡಿದ್ದೀನಿ. ನಾನು ಈ ಪುಸ್ತಕವನ್ನು ಕೂಡ ಓದ್ತೀನಿ. ಬಹುಶಃ ಇದೊಂದು ಅತ್ಯಂತ, ಆಗ ನಾನು ಹಿಂದೆ ರಂಗಭೂಮಿಯಲ್ಲಿ ಶಿಕ್ಷಣವನ್ನು ಕುರಿತಂತೆ ಪ್ರಸನ್ನ ಅವರು ಬರೆದಂಥ ಕೃತಿ ಇವತ್ತು ಕೂಡ ನಮಗೆಲ್ಲರೂ ಕೂಡ ಅತ್ಯಂತ ಮುಖ್ಯವಾದಂಥ ಕೃತಿ ಕನ್ನಡ ರಂಗಭೂಮಿಯ ಸಂದರ್ಭದಲ್ಲಿ. ಅದೇ ರೀತಿಯಾಗಿ ನನಗೆ ಮೊನ್ನೆ ಗಾಂಧೀಜಿಯವರ ನೂರಿಪ್ಪತ್ತೈದನೇ ವರ್ಷಾಚರಣೆಗೆ ಕರ್ನಾಟಕ ಬಂದೆಲ್ಲ ಆಚರಣೆ ಮಾಡ್ತಿರುವಾಗ ಕೊಂದವರಾರು ಪುಸ್ತಕದ ಪ್ರತಿಯೊಂದು ಲೈನ್ಗಳನ್ನೂ ಕೂಡ ನಾನು ಜ್ಞಾಪಿಸ್ಕೋತಾ ಇದ್ದೆ. ಅಂದರೆ ಅವರ ಮ ಅವರು ಮಾತನಾಡಿದರೆ ಪ್ರಸನ್ನ ಅವರು ಬರೆದಿರ್ತಕ್ಕಂಥ ಆ ಒಂದೊಂದು ಸಂಭಾಷಣೆಗಳು ಕೂಡ ಇವತ್ತಿನ ಸಂದರ್ಭಕ್ಕೆ ಎಷ್ಟು ಅತ್ಯಂತ ಹತ್ತಿರವಾಗಿವೆ ಅನ್ನೋದನ್ನು ನಾವು ಕೊಂದವರಾರು ಪುಸ್ತಕ ನೋಡಿದಾಗ ನಮ್ಗೆ ಅರ್ಥ ಆಗುತ್ತೆ, ಮತ್ತು ಇವತ್ತಿನ ರಾಜಕಾರಣ ನೋಡಿದಾಗ ಕೂಡ ಗೊತ್ತಾಗುತ್ತೆ. ಹೀಗೆ ಅನುಭವ ಮತ್ತು ತಮ್ಮ ಕ್ರಿಯಾಶೀಲತೆಯ ಮೂಲಕ ಈ ಆ್ಯಕ್ಟಿಂಗ್ ಆ್ಯಂಡ್ ಬಿಯಾಂಡ್ ಕೃತಿಯನ್ನು ರಚನೆ ಮಾಡಿದ್ದಾರೆ. ಅವ್ರಿಗೆ ನಾನು ಕನ್ನಡ ರಂಗಭೂಮಿ ಎಲ್ಲ ಸ್ನೇಹಿತರ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತಾ ನಾನು ಮಾತು ಮುಗಿಸ್ತೀನಿ. ನಮಸ್ಕಾರ.